ನಮ್ಮ ರಾಘಣ್ಣನ ಮನೇಲಿ ಒಂದು ಅನಾಹುತ ಆಗಿದೆ. ಅದೇ ಇದು ನೂರು ರೂಪಾಯಿ ಸಟ್ಲೆ ಎರಡು ಕೈ ಮುಷ್ಟಿ ಆಗುವಷ್ಟು ಇದೆ. ಕ್ಲೀನ್ ಮಾಡಿದಾಗ ಎರಡು ಕೈ ಮುಷ್ಟಿ ಆಗ್ತದೆ ಇದು ಅಷ್ಟು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದು ಈಗ ತಿಂಡಿಯಾಗಿದೆ. ದಾದ ಮತ್ತು ಅಣ್ಣ ಹೋಗಿದ್ದಾರೆ ಹಸಿವಿಗೆ, ನಾನು ಹೋಗಿಲ್ಲ. ನಂದು ಕೊಟ್ಟಿಗೆ ಕೆಲಸ ಎಲ್ಲ ಇರ್ತದೆ ನೋಡಿ, ಹಾಗಾಗಿ ಕೆಲವೊಂದು ದಿನ ಮಾತ್ರ ನಾನು ಹೋಗೋದು. ಹಾಗೆ ಇವತ್ತು ಸ್ವಲ್ಪ ವಾತಾವರಣ ಕ್ಲಿಯರ್ ಉಂಟು, ಅಂದರೆ ಮಳೆ ಇಲ್ಲ. ಬೆಳಿಗ್ಗೆಲ್ಲ ಮಳೆ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಒಂದು ಗಂಟೆ ಆಯ್ತಿರಬೇಕು ಮಳೆ ಕಡಿಮೆ ಆಗಿ. ಹಾಗೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ನಾನು ಬಂದಮೇಲೆ ನನ್ನ ರಾಕಿ ಅಣ್ಣನೂ ಕೂಡ ನನ್ನ ಜೊತೆಗೇ ಇರಬೇಕು ಅಲ್ಲ ರಾಕಿ ಅಣ್ಣ? ಇಲ್ಲ, ನನಗಿಂತ ಮುಂದೆ ಹೋಗ್ತಾ ಇದ್ದಾನೆ ರಾಕಿ. ಸ್ವಲ್ಪ ಬಾರ ಇಲ್ಲೇ.
ಇವತ್ತು ನಮ್ಮನೇಲಿ ಬೇರೆ ಹಲಸಿನಕಾಯಿ ಸುಕ್ಕವನ್ನು ಈ ಥರ ಮಾಡಿದ್ವಿ. ಇದಕ್ಕೆ ನಾವು ಮಸಾಲೆ ಎಲ್ಲನೂ ರುಬ್ಬಿ ಹಾಕಿ ಮಾಡಿದ್ದು. ತುಂಬ ರುಚಿಯಾಗಿರ್ತದೆ, ಖಾರ ಆಗಿ ಸಖತ್ತಾಗಿರ್ತದೆ. ಮತ್ತು ತಂಬುಳಿ ಜೊತೆ ಎಲ್ಲ ಊಟ ಮಾಡೋದಕ್ಕೆ ಸೂಪರಾಗಿರ್ತದೆ. ನನಗಂತೂ ಈ ಥರ ಬೇರಸ್ನಕಾಯಿ ಸುಕ್ಕವನ್ನು ಖಾರವಾಗಿ ಮಾಡಿದ್ರೆ ತುಂಬ ಇಷ್ಟ. ಇದು ಚಿಕನ್ ಸುಕ್ಕ ಈ ಥರದ ಟೇಸ್ಟನ್ನು ಕೊಡ್ತದೆ, ಹಾಗಾಗಿ ಸೂಪರಾಗಿರ್ತದೆ. ನೀವು ಟ್ರೈ ಮಾಡಿ ಒಮ್ಮೆ.
Hi friends, good morning. ನಿನ್ನೆ ವ್ಲಾಗ್ ಇಷ್ಟೇ ಕಂಪ್ಲೀಟ್ ಆಗಿದ್ದು, ಹಾಗಾಗಿ ಇವತ್ತು ಅದೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಂತಂದರೆ, ನಮ್ಮ ರಾಘಣ್ಣನ ಮನೇಲಿ ಒಂದು ಅನಾಹುತ ಆಗಿದೆ, ಅದನ್ನು ಇವತ್ತು ತೋರಿಸ್ತಾ ಇದ್ದೀನಿ ಸಿಂಪಲ್ಲಾಗಿ. ಹಾಗೆ ಬೆಳಗು ಜಾವ ಐದು ಗಂಟೆಗೆ ಆಗಿರೋದು ಇದು ಅನಾಹುತ. ನಾವೆಲ್ಲರೂ ಕೂಡ ಮಲಗಿದ್ವಿ, ರಾಘಣ್ಣ ಮೇಲೂ ಮಲಗಿದ್ರು, ಎಲ್ಲರೂ ಕೂಡ ಮಲಗಿದ್ರು. ಸಡನ್ನಾಗಿ ಒಂದು ಶಬ್ದ ಆಯಿತು, ಇತ್ತು ದೊಡ್ಡ ಮರನೋ ಅಥವಾ ಒಂದು ದೊಡ್ಡ ಚಪ್ರ ಬಿದ್ದಿರುವಂಥ ಶಬ್ದ ಆಯಿತು. ಹಾಗೆ ನಾ ನನಗಂತೂ ಕೇಳಿಸ್ಲೇ ಇಲ್ಲ ಸೌಂಡು, ಫ್ಯಾನ್ ಹಾಕೊಂಡು ಮಲಗಿದ್ದೆ ನೋಡಿ, ಫ್ಯಾನ್ ಸೌಂಡಲ್ಲಿ ಎಂಥ ಶಬ್ದನೂ ಗೊತ್ತಾಗಲಿಲ್ಲ. ಆಮೇಲೆ ದಾದಾ ಅಮ್ಮ ಎಲ್ಲರೂ ಕೂಡ ಎದ್ದು ಬಂದ್ರ, ಅವರು ಲೈಟ್ ಹಾಕಿದ್ದಾರೆ ಅಂದ ತಕ್ಷಣ ನನಗೆ ಎಚ್ಚರ ಆಯಿತು. ಹಾಗೆ ಬಂದು ನೋಡಿದ್ವಿ, ಈ ಥರ ಅನಾಹುತ ಆಗಿತ್ತು. ಹಾಗೆ ದಾದನ ಕೊಡ್ರೆಲ್ಲರೂ ಹೊರಗಡೆ ಬರುವಾಗ ನಮ್ಮನೆ ಶೀಟೇ ಮುರ್ಕೊಂಡು ಬಿದ್ದಿದೆ ಅಂತೇಳಿ, ಅಂದರೆ ಇಲ್ಲಿ ನಮ್ದು ಇಲ್ಲಿ ಅಡಿಕೆ ಮರ ಎಲ್ಲ ಉಂಟಲ್ಲ, ಅಡಿಕೆ ಮರಗಳೆಲ್ಲ ಶೀಟ್ ಮೇಲೆ ಬಿದ್ದು ಶೀಟೇ ಮುರ್ಕೊಂಡು ಬಿದ್ದಿದೆ ಅನ್ನೋ ಶಬ್ದ ಅನ್ನಿಸ್ತು ನಮಗೆ. ಹಾಗೆ ಹೊರಗಡೆ ಬಂದು ನೋಡುವವರೆಗೂ ರಾಘಣ್ಣನ ಮನೇಲಿ ಕೊಟ್ಟಿಗೆ ಫುಲ್ಲು ನೆಲಸಮ ಆಗಿದೆ ನೋಡಿ. ಇನ್ನು ಎಮ್ಮೆ ದನ ಕರುಗಳು ಎಲ್ಲವೂ ಇದ್ವು. ಅವೇನಂತಂದರೆ ಮಣ್ಣಿನ ಗೋಡೆ ಅರ್ಧದವರೆಗೂ ಇತ್ತಲ್ಲ, ಹಾಗಾಗಿ ಮತ್ತೆ ಮಲಿಕೊಂಡಿದ್ರು ಅವ್ರು, ರಾತ್ರಿ ಆಗಿತ್ತಲ್ಲ ಮಲ್ಕೊಂಡಿದ್ರು. ಹಾಗಾಗಿ ಗೋಡೆ ಮೇಲ್ಗಡೆಗೆ ಕಂಬಗಳೆಲ್ಲನೂ ಬಿದ್ದಿರೋದ್ರಿಂದ ಎಮ್ಮೆಗೆ ಮತ್ತು ದನಗೆ ಕರುಗೆ ಅದಕ್ಕೂ ಏನೂ ಅಪಾಯ ಇಲ್ಲ. ಒಂದು ಸಣ್ಣ ಪುಟ್ಟ ಗಾಯಗಳಾಗಿದೆ ಬಿಟ್ಟರೆ ಮತ್ತೇನು ಕೂಡ ಆಗಿಲ್ಲ. ದೊಡ್ಡ ಪುಣ್ಯ ಅಂತಂದರೆ ನಿಜವಾಗ್ಲೂ ಅದು ಇದು ಕೂಡ <laughs> ದೊಡ್ಡ ಪುಣ್ಯನೇ. ಆ ದೇವರು ನಮ್ಮೂರಲ್ಲಿ ತುಂಬ ಅನಾಹುತದಿಂದ ಎಲ್ಲರನ್ನೂ ಕೂಡ ಪಾರು ಮಾಡಿದ್ದಾರೆ. ಹಾಗಾಗಿ ನಮ್ಮೂರಲ್ಲಿ ಏನೋ ಒಂದು ದೇವ್ರ ದಯೆ ಇದೆ ಅಂತ ಅನ್ನಿಸ್ತಾ ಇದೆ ನೋಡಿ ಇವತ್ತಿನ ಮಟ್ಟಿಗೂ ಕೂಡ. ಅವತ್ತು ಅಲ್ಲಿ ಮರ ಬಿದ್ದಿರುವಂಥ ಘಟನೆಯೂ ಕೂಡ ಅಷ್ಟೇ, ಕೂದಲೆಳೆಯಲ್ಲಿ ದೇವರು ಎಲ್ಲರನ್ನೂ ಕೂಡ ಪಾರು ಮಾಡಿದ್ದು. ಅದೇ ಟೈಮಲ್ಲಿ ನಮ್ಮದು ಬಸ್ಗಳು ಓಡಾಡುವಂಥ ಸಮಯ ಆಗಿತ್ತು, ಸ್ಕೂಲ್ ವ್ಯಾನ್ ಹೋಗುವಂಥ ಸಮಯ ಆಗಿತ್ತು. ಆವತ್ತು ಮರ ಓಡಾ ಬಿದ್ದಿರುವಂಥ ಸಮಯದಲ್ಲಿ ಅದೆಲ್ಲನೂ ಪಾಸಾದ್ಮೇಲೆ ಆ ಮರ ಬಿದ್ದಿರೋದು ನೋಡಿ. ನಿಜವಾಗ್ಲೂ ಹೌದು, ದೇವರೇ ಕಾಪಾಡಿದ್ದು. ಇವತ್ತು ಕೂಡ ಅಷ್ಟೇ, ಆ ಮೂಕ ಪ್ರಾಣಿಗಳನ್ನ ದೇವರೇ ಕಾಪಾಡಿದ್ದು ಅಂತ ಹೇಳ್ಬೋದು. ಮತ್ತು ಕೊಟ್ಟಿಗೆ ಕಟ್ಟಿದ್ದೆಲ್ಲ ತುಂಬ ವರ್ಷ ಆಯಿತು, ಸ್ವಲ್ಪ ಮುನ್ನೆಚ್ಚರಿಕೆ ಇರಬೇಕಿತ್ತು ನಮ್ಮ ರಾಘಣ್ಣ ಕಡೆಯವ್ರಿಗೂ ಕೂಡ. ಆದರೆ ಮುಂದಾಗೋದನ್ನು ಯಾರೂ ಕೂಡ ಊಹಿಸೋದಕ್ಕಾಗೋದಿಲ್ಲ ನೋಡಿ. ಹಾಗಾಗಿ ಈ ಥರ ಘಟನೆ ಒಂದು ನಡೆದ್ಬಿಡ್ತು ಅದು. ಮತ್ತು ಈಗ ಸಿಕ್ಕಾಪಟ್ಟೆ ಗಾಳಿ ಮಳೆ ನೋಡಿ, ಭೂಮಿ ಎಲ್ಲನೂ ನೀರಿನ ಅಂಶಕ್ಕೆ ಫುಲ್ ಸಡಿಲಾಗ್ಬಿಟ್ಟಿದೆ. ಹಾಗಾಗಿ ಈಗ ಗಟ್ಟಿ ಇರುವಂಥ ಜಾಗದಲ್ಲೂ ಕೂಡ ಬಿರುಕು ಬಿಡುವಂಥ ಪರಿಸ್ಥಿತಿಯಾಗಿದೆ. ಅದರಲ್ಲೂ ಈಗ ಕಾಡು ಅನ್ನೋದೆಲ್ಲ ಒಂಥರ ಸಿಕ್ಕಾಪಟ್ಟೆ ನೆಲ ಎಲ್ಲ ಒಂಥರ ಸ್ಮೂತಿ ಆಗಿಬಿಟ್ಟಿದೆ, ತೇವಾಂಶ ಆಗಿಬಿಟ್ಟಿದೆ. ಹಾಗಾಗಿ ಈ ಥರ ಎಲ್ಲ ಅನಾಹುತ ಆಗುತ್ತೆ. ಹಾಗೆ ಹೋಗಿ ನೋಡೋಣ ಅಲ್ಲಿ ಯಾವ ರೀತಿ ಅನಾಹುತ ಎಲ್ಲ ಆಗಿದೆ ಅಂತ. ಮತ್ತು ಈಗ ದಾದನ ಕೊಡ್ರಾಗಿರ್ಬೋದು, ಏಕೆ ಎಲ್ಲರೂ ಕೂಡ ಸೇರಿಕೊಂಡು ಅಲ್ಲಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅಂದರೆ ತೆರವು ಮಾಡೋದು, ಅಂದರೆ ಎಲ್ಲನೂ ಕೂಡ ಎತ್ತಿಡಬೇಕಲ್ಲ, ಹುಲ್ಲೆಲ್ಲನೂ ಇದೆ. ಹಾಗಾಗಿ ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಬೇಜಾರು ಒಂದು ಕಡೆ ಇದ್ರೂ ಯಾರಿಗೂ ಕೂಡ ಏನೂ ಆಗಲಿಲ್ಲಲ್ಲ, ಅದೇ ಒಂದು ಸಮಾಧಾನ. ಹಾಗೆ ಬನ್ನಿ ಹೋಗುವ ಈಗ.
ಇಲ್ಲಿ ಬಾಗಿಲ.
ಬರ್ರ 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 ಬೇಗ ಬಾ.
ಬಂದಮ್ಮ ಬಂದ.
ತಗೋ ತಗೋ ತಗೋ.
ಲ್ಯಾಪ್ ಕೊಡ್ತಾರೆ ಅಂತ ಮಾಡ್ತೀರಿ ನೋಡಿ, ಆಗುದೆಲ್ಲ ಒಳ್ಳೇದ್ ಕೇಳ್ತಾ ಹಾಕೊಂಡು ನೋಡೋದು.
ಹುಲ್ಲು ತೆಗ ಹುಲ್ಲು ತೆಗೆದೊಟ್ಟು ಕೋಳಿ ಸಿಕ್ಕುದಿಲ್ಲ.
ಬಲಿನೂ ಕೊಟ್ಟಾಗದೆ ಕೋಳಿ ಇದು. ಗಣಪತಿ ಬಾವ, ಕೋಳಿ ಬಲಿನೂ ಕೊಟ್ಟಾಗದೆ.
ಹಾ ಅದೇ
ಆದ್ರೆ ಒಂದರು ಬಲಿ ತಕ್ಕಂತಲ್ಲ ಅದು.
ಆದ್ರೆ ಒಲಿತದು ಒಲ್ದಂದೆ.
ಹೇಗತ್ತೆ ಒಂದು ಹಂಚಿ ಎಷ್ಟು ಅಕ್ಕಿ ಅದು?
ಅದೇ ಹೊಂಚ
ಸಾಕ್ರೋ ಸಾಕ್ರೋ ಅಣ್ಣ, ಚೂಳಿ ಚೂಳಿ ವಜ್ಜಿ ಮಾಡ್ಬೇಡಿ, ಚೂಳಿ ಕಂಟಿ ಇರುದಿಲ್ಲ.
ಇದು ಜಾಸ್ತಿ ಆಗಿ
ಬರ ಬರ.
ಎರಡು ದಾರಿ ಮಾಡಿದ್ರೆ ಎಷ್ಟು ಚಲೋ ಆಯ್ತು.
ಈಗ ಒಳ್ಳೆ ಎಳೆ ಮನೆ ಮಗ ಚೂಡಿ. ಹಂಚಿನ ವೇಟ್ ಜಾಸ್ತಿ ಆಗಿ.
ಇಲ್ಲ ಇಲ್ಲ, ನೀವಿದ್ದಿಂದೆಲ್ಲ ಹಾರ್ಸಾಕ.
ನೋಡಿ ಮೊಳೆ ಮ್ಯಾನ್ ಮುಖ ಕಾಣದ ರೀತಿ.
ವಸಣ ಒಲ್ಲಿಸ್ತೀಯ?
ನೀವು ಒಂದು ಕೆಲಸ ಮಾಡಿ ಹೊಸಣ,
ಚೂಳಿ ತಗೋ.
ಒಟ್ಟು ಜನ ಒಂದೇ ಇದು ಮಾಡಿ
ಚೂಳಿ ಇಲ್ಲಿ ಕೊಡು, ಇಲ್ಲಿ ಕೊಡು.
ಆಯ್ತಾ ಚಾ ಕುಡ್ದಿ
ಬಾಯ ಚಾ ಕುಡಿಲಕ್ಕು.
ಇಲ್ವಾ? ಈಗ ಮಾತ್ರ ಕುಡ್ಕ ಬಂದ್ರಲ್ಲೇ ದೋಸೆ.
ಎಂತ ಮಾಡಿ? ಮ್ಯಾಮ್
ಅಲ್ಲ, ನೀನು ಹೇಳ್ದಂಗೆ ಅಲ್ಲಿಂದ ಬರ್ಬೇಡ.
ಹೊಸ ತಕ ಬಂದ್ಯಾ? ಗಾಳಿ ಎಲ್ಲ ಹೋಯ್ತದೆ, ತಿಂದು ಹಾಕಿ ತಿಂದಳು.
ಸಟ್ಲಿ ಬೆರ್ಕೆ ಸಾರಿಗೆ ಇದು ನಾನು ಹಾಕ್ತಿರುವಂಥ ಮಸಾಲ, ಮೆಣಸು, ಕೊತ್ತಂಬರಿ, ಜೀರಿಗೆ, ಬಡಸೊಪ್ಪು, ಹಾಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಎಸಲು, ಆಮೇಲೆ ತೆಂಗಿನಕಾಯಿ, ಅದಾದಮೇಲೆ ದಾಲ್ಚಿನ್ನಿ ಚಕ್ಕೆ, ಲವಂಗದ ಚಕ್ಕೆ, ಆಮೇಲೆ ಚಕ್ಕರೆ ಮೊಗ್ಗು ಮೂರನ್ನು ಸೇರಿಸ್ತೇನೆ. ಬೇಟ್ರೆ ಲವಂಗ ಕೂಡ ಹಾಕಬಹುದು. ಸಿಂಪಲ್ಲಾಗಿ ಇದು ಮಸಾಲ ನಂದು. ಈ ಚಕ್ಕೆ, ದಾಲ್ಚಿನ್ನಿ ಚಕ್ಕೆ, ಏನು ಚಕ್ಕೆ ಎಲ್ಲ ಪುಡಿ ಮಾಡಿ ಹಾಕೊಂಡಿದ್ನಲ್ಲ, ಇದು ನಾನು ಮನೆಯಲ್ಲೇ ತಯಾರು ಮಾಡಿದ್ದು, ನ್ಯಾಚುರಲ್ ಆಗಿ ಹೋಮ್ ಮೇಡ್ ಗರಂ ಮಸಾಲದಿಂದ ಹಾಕಿದ್ದು.
ನೋಡಿ ಇಲ್ಲಿ ಇವತ್ತು ನಾನು ಹಸಿ ಸಟ್ಲಿಗೆ ಎಂತ ಬೆರಕೆ ಹಾಕ್ತಿದ್ದೀನಿ, ಬೆರಸ್ನಕಾಯಿ. ಈಗ ಕಟ್ ಮಾಡಿ ಟೊಮೆಟೊ ಜೊತೆ ಬೇಯಿಸ್ಕೊಂತ ಇದ್ದೆ. ಸಟ್ಲೆಯನ್ನು ಕ್ಲೀನ್ ಮಾಡಿದ್ದಾಯಿತು. ಈಗ ಬೆರಸ್ನಕಾಯಿ ಬೆಂದಮೇಲೆ ಮಸಾಲ ಹಾಕಿ ಸಟ್ಲಿ ಹಾಕಿ ಕುದಿಸ್ಬೇಕು.
ಇದು ಚಾಕ್ಲೇಟ್ ಡಬ್ಬ, ಅದನ್ನು ಕಟ್ ಮಾಡಿ ನಾನು ಪೇಂಟ್ ಮಾಡಿರೋದನ್ನು ತೋರಿಸಿದ್ದೆ. ಇವತ್ತು ಅದರಲ್ಲಿ ಹೂವಿನ ಗಿಡಗಳನ್ನ ನೆಡ್ತಾ ಇದ್ದೀನಿ. ಅಡಿಯಲ್ಲಿ ಕಲ್ಲು ಹಾಕಿ ಅದರ ಮೇಲ್ಗಡೆ ಮಣ್ಣು ಹಾಕಿ, ಅದಾದ ನಂತರ ಒಣಗಿರುವಂಥ ಕೊಳ್ತಿರುವಂಥ ಎಲೆಗಳಿರ್ತದಲ್ಲ ಅದನ್ನು ಹಾಕಿ ಅದರ ಮೇಲ್ಗಡೆ ಗಿಡ ಇಟ್ಟು ಈಗ ಮಣ್ಣನ್ನು ಹಾಕಿ ಗಿಡ ನೆಡ್ತಾ ಇದ್ದೀನಿ. ಇದರಲ್ಲಿ ನಾನು ನೀರು ಸೋಣೆ ಗಿಡಗಳನ್ನ ನೆಟ್ಟಿದ್ದೀನಿ. ಇದಕ್ಕೆ ನಾವು ನೀರು ಜಾಸ್ತಿ ಹಾಕಿದಷ್ಟು ಒಳ್ಳೆಯದಾಗ್ತದೆ ಗಿಡ, ಮತ್ತು ಚೆನ್ನಾಗಿ ಬೆಳೀತದೆ. ಹಾಗೆ ಹೂಗಳು ಕೂಡ ಚೆನ್ನಾಗಿ ಬರ್ತದೆ. ಮತ್ತು ಇದಕ್ಕೆ ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಬರ್ತದೆ. ಈಗ ಚಿಕ್ಕ ಗಿಡ ಆಗಿರೋದ್ರಿಂದ ನಾನು ಈ ಥರ ಸಣ್ಣ ಡಬ್ಬದಲ್ಲೇ ನೆಡ್ತಾ ಇದ್ದೀನಿ. ಮುಂದೆ ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ತೀನಿ. ಹಾಗೆ ಇದು ತುಂಬ ಕಲರ್ಸ್ ಕಲರ್ಸ್ ಹೂವು ಇರ್ತದೆ. ಮತ್ತು ಈ ಗಿಡಕ್ಕೆ ಏನಂದರೆ ನಾವು ಅಡಿಕೆ ಸಿಪ್ಪೆ, ಒಣಗಿದ ಎಲೆಗಳನ್ನ ಜಾಸ್ತಿ ಹಾಕೊಡೋದ್ರಿಂದ ಬೇರನ್ನು ಚೆನ್ನಾಗಿ ಹಿಡ್ಕೊಂಡು ಗಿಡಗಳು ಚೆನ್ನಾಗಿ ಬೆಳೀತದೆ. ಇದಕ್ಕೆ ನಾವು ಸ್ವಲ್ಪ ಗೊಬ್ಬರಗಳನ್ನೆಲ್ಲ ಜಾಸ್ತಿ ಕೊಡ್ತಾ ಇರಬೇಕು. ಮತ್ತು ರೀಪಾಟಿಂಗ್ ಕೂಡ ಅಷ್ಟೇ ಎರಡು ಮಂತಿಗೆ ಒಂದ್ಸರಿ ನಾವು ಮಾಡ್ತಾನೆ ಇರಬೇಕಾಗ್ತದೆ ಈ ಗಿಡಗಳಿಗೆ. ಮೊದಲು ನಾನು ಈ ಥರದ ಗಿಡಗಳನ್ನ ತುಂಬ ಬೆಳೆಸಿದ್ದೆ, ಹಾಗಾಗಿ ಈ ಗಿಡಗಳ ಬಗ್ಗೆ ತುಂಬ ಮಾಹಿತಿ ಕೂಡ ಉಂಟು ನನಗೆ. ಇದಕ್ಕೆ ನಾವು ನೀರನ್ನು ಜಾಸ್ತಿ ಕೊಟ್ಟಷ್ಟು ಗಿಡ ಚೆನ್ನಾಗಿ ಬೆಳೀತದೆ, ಹಾಗೆ ಹೂವು ಕೂಡ ಬಿಡ್ತದೆ.
ನೋಡಿ, ಬೇರಸ್ನಕಾಯಿ ಟೊಮೆಟೊ ಬೆಂದಿದೆ. ಇದಕ್ಕೀಗ ನಾನು ಹಸಿ ಸಟ್ಲೆ ಕ್ಲೀನ್ ಮಾಡಿದ್ನಲ್ಲ ಅದನ್ನು ಹಾಕ್ತಾ ಇದ್ದೇನೆ. ಇದು ನೂರು ರೂಪಾಯಿ ಸಟ್ಲೆ, ಎರಡು ಕೈ ಮುಷ್ಟಿ ಆಗುವಷ್ಟಿದೆ. ಕ್ಲೀನ್ ಮಾಡಿದಾಗ ಎರಡು ಕೈ ಮುಷ್ಟಿ ಆಗ್ತದೆ, ಇದು ಅಷ್ಟು ಉಂಟು. ಇದನ್ನು ಹಾಕುವ ಈಗ. ಹಸಿ ಸಟ್ಲೆ ಹಾಕ್ಕೊಂಡು ಉಪ್ಪು ಹಾಕಿ ಬೇಯಿಸ್ಕೊಂಡು ಅದಾದ ನಂತರ ಮಸಾಲೆ ಹಾಕೋದು. ಕೈ ತೊಳ್ಕೊಂಡು ಬಂದು ಉಪ್ಪು ಹಾಕ್ತೆ. ಈಗ ಕೈ ತೊಳ್ಕೊಂಡು ಬಂದಾಯಿತು. ಈಗ ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ಳುವ. ಈಗ ಸ್ವಲ್ಪ ಹಿಂಗೆ ತಿರ್ಸಿ ಒಂದು ಎರಡು ನಿಮಿಷ ಬೇಯಿಸಿ ಮಸಾಲೆ ಹಾಕುದೇ. ಸಟ್ಲಿ ಬೇಗ ಬೇಯ್ತದೆ ನೋಡಿ, ಜಾಸ್ತಿ ಬೇಯಿಸ್ಬೇಕು ಅಂತಿಲ್ಲ.
ಈಗ ಸಟ್ಲಿ ಎಲ್ಲ ಬಂದು ಬೆಂದಿದೆ. ಸಾರಿ ಫ್ರೆಂಡ್ಸ್, ಸಟ್ಲಿ ಎಲ್ಲ ಬಂದಿದೆ ಅಂತ ಇದ್ದೀನಿ, ಸಟ್ಲಿ ಎಲ್ಲನೂ ಬೆಂದಿದೆ. ಇದು ನೋಡಿ, ಸಟ್ಲಿ ಎಲ್ಲ ಬೆಂದು ಈ ಥರ ರಿಂಗ್ ರಿಂಗ್ ಆದರೆ, ಸುರುಳಿ ಥರ ಆದರೆ ಬೆಂದಿದೆ ಅಂತ ಅರ್ಥ. ಇದಕ್ಕೀಗ ನಾನು ರುಬ್ಬಿರುವಂಥ ಮಸಾಲೆ ಹಾಕ್ತಿದ್ದೇನೆ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಿಟ್ಟು, ಆಮೇಲೆ ಒಂದು ಈರುಳ್ಳಿ ಹಾಕೊಂಡು ಈಗ ಕುದಿಸ್ಕೊಳ್ಳೋದು. ಮಿಕ್ಸಿ ಜಾರನ್ನೆಲ್ಲ ಈಗ ಕ್ಲೀನ್ ಮಾಡಿ ತೊಳೆದು ಹಾಕಿ ಕುದಿಸ್ತಾ ಇದ್ದೇನೆ. ಉಪ್ಪಾಗಿರ್ಬೋದು ಎಲ್ಲನೂ ಕೂಡ ಹಾಕಾಗದೆ ಇದು ಚೆನ್ನಾಗಿ ಈಗ ಒಂದು ಐದು ಹತ್ತು ನಿಮಿಷ ಕುದಿಬೇಕು. ಕುದ್ರೆ ಸಖತ್ತಾಗಿ ಹಸಿ ಸಟ್ಲೆ ಮತ್ತು ಬೇರಸ್ನಕಾಯಿಯ ಬೆರಕೆ ಸಾರು ರೆಡಿ ಆಗ್ತದೆ. ಇವತ್ತು ಬೆಳಿಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಎಷ್ಟು ಬಿಸಿಲು ಬಂದಿತ್ತು ಒಂದ್ಸರಿ, ಆಮೇಲೆ ಮತ್ತೆ ಶುರುವಾಗಿದೆ ನೋಡಿ ಮಳೆ. ಇವತ್ತಂತೂ ಇನ್ನೂ ಜೋರುಂಟು ಮಳೆ. ಇನ್ನೂ ಏನೇನು ಅನಾಹುತ ಆಗ್ತದೋ ಗೊತ್ತಿಲ್ಲ ನೋಡಿ. ಈ ಥರ ಜೋರು ಮಳೆ. ಹಾ.
ಓಕೆ ಫ್ರೆಂಡ್ಸ್, ಎಮ್ಮೆಗಳನ್ನೆಲ್ಲ ಕಟ್ಟೋದಕ್ಕೆ ಕೊಟ್ಟಿಗೆಯನ್ನು ತುರ್ತಾಗಿ ಈ ಥರ ತಾರ್ಪಲ್ ಹಾಕಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕರೆಕ್ಟಾಗಿರುವಂಥ ಕೊಟ್ಟಿಗೆಯನ್ನೆಲ್ಲ ಮಾಡ್ತಾರೆ. ಅಂದರೆ ಕಲ್ಲು ಗೋಡೆಯನ್ನೆಲ್ಲ ಮಾಡಿ, ಅಂದರೆ ಕಲ್ಲಿಂದ ಗೋಡೆಯನ್ನೆಲ್ಲ ಮಾಡಿ. ಈಗ ಮಳೆಗಾಲ ನೋಡಿ, ಮಳೆಯಲ್ಲಿ ಎಂಥ ಕೆಲಸ ಎಲ್ಲ ಮಾಡೋದಕ್ಕಾಗೋದಿಲ್ಲಲ್ಲ, ಹಾಗಾಗಿ. ಹಾಗೆ ಇವತ್ತಿನ ಬ್ಲಾಗ್ ಇಷ್ಟವಾಗಿರುತ್ತೆ ಅನ್ಕೋತೇನೆ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.